ಡೋಹರ ಕಕ್ಕಯ್ಯ ದೇವಸ್ಥಾನ ಟ್ರಸ್ಟ್ ಜಗತ್ ಕಲಬುರಗಿ ವತಿಯಿಂದ ಇವತ್ತಿನ ದಿವಸ 34ನೇ ಏನು ಮಹಾಶಿವರಾತ್ರಿ ಅಂಗವಾಗಿ ನಾವು ಜಾತ್ರೆಯನ್ನು ಇಲ್ಲಿ ಏರ್ಪಡಿಸಿದ್ದೀವಿ. ಇದರ ಜೊತೆಗೆ ನಾವು ಸಮಾಜದವರು ಸೇರಿ ಏನು ಟ್ರಸ್ಟ್ನ ವತಿಯಿಂದ ಈ ಪಲ್ಲಕ್ಕಿ ಉತ್ಸವವನ್ನು ಪ್ರತಿ ವರ್ಷದಂತೆ ಇವತ್ತಿನ ಕೂಡ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಇವತ್ತಿನ ದಿವಸ ಎಲ್ಲ ಶರಣ ಬಳಗದವರನ್ನು ಕರೆಸಿ ಮತ್ತು ಶ್ರೀ ಪ್ರಭು ಶ್ರೀ ತಾಯಿ ಮಾತೋಶ್ರೀ ಅವರು ಕೂಡ ಬಂದು ಆಶೀರ್ವಚನ ನೀಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲ ಹಿರಿಯರು ಮತ್ತು ಅನೇಕ ಸಮಾಜದ ಹಿರಿಯರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಆದ್ದರಿಂದ ಈ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಸಾಯಿಬಣ್ಣ ಹೋಳ್ಕರ್ ಇವರ ನೇತೃತ್ವದಲ್ಲಿ ಏನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಷ್ಟೆಲ್ಲ ನೂರಾರು ಜನರ ಸಂಖ್ಯೆಯಲ್ಲಿ ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕಾಗಿ ಮತ್ತೊಮ್ಮೆ ಸರ್ವರಿಗೂ ಧನ್ಯವಾದಗಳು.
ಇರುವ ಒಂದು ಪಲ್ಲಕ್ಕಿ ಉತ್ಸವ ಮತ್ತು ಕಕ್ಕಯ್ಯ ಮಹಾರಾಜರ ಒಂದು ಪೂಜೆ ಮತ್ತು ಎಲ್ಲರಿಗೂ ಒಂದು ಆತ್ಮೀಯವಾಗಿ ಬರಮಾಡಿಕೊಂಡಿರುವಂಥ ಎಲ್ಲ ಟ್ರಸ್ಟ್ದವರಿಗೂ ಧನ್ಯವಾದ ಹೇಳ್ತಾ, ನಾವೆಲ್ಲರೂ ಕಕ್ಕಯ್ಯ ಮಹಾರಾಜರ ಒಂದು ಆಶೀರ್ವಾದದಂತೆ.
ಡೋಹರ ಕಕ್ಕಯ್ಯ ದೇವಸ್ಥಾನ ಟ್ರಸ್ಟ್ ಜಗತ್ ಕಲಬುರಗಿ ವತಿಯಿಂದ ಇವತ್ತಿನ ದಿವಸ 34ನೇ ಏನು ಮಹಾಶಿವರಾತ್ರಿ ಅಂಗವಾಗಿ ನಾವು ಜಾತ್ರೆಯನ್ನು ಇಲ್ಲಿ ಏರ್ಪಡಿಸಿದ್ದೀವಿ. ಇದರ ಜೊತೆಗೆ ನಾವು ಸಮಾಜದವರು ಸೇರಿ ಏನು ಟ್ರಸ್ಟ್ನ ವತಿಯಿಂದ ಈ ಪಲ್ಲಕ್ಕಿ ಉತ್ಸವವನ್ನು ಪ್ರತಿ ವರ್ಷದಂತೆ ಇವತ್ತಿನ ಕೂಡ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಇವತ್ತಿನ ದಿವಸ ಎಲ್ಲ ಶರಣ ಬಳಗದವರನ್ನು ಕರೆಸಿ ಮತ್ತು ಶ್ರೀ ಪ್ರಭು ಶ್ರೀ ತಾಯಿ ಮಾತೋಶ್ರೀ ಅವರು ಕೂಡ ಬಂದು ಆಶೀರ್ವಚನ.
ಮಹಾಶಿವರಾತ್ರಿ ನಿಮಿತ್ತ ಕುಲಗುರು ಆರಾಧ್ಯ ದೇವ ಶರಣ ಡೋಹರ ಕಕ್ಕಯ್ಯ ಜಾತ್ರೆ ಮಹೋತ್ಸವ ಅಂಗವಾಗಿ ಪಲ್ಲಕ್ಕಿ ಉತ್ಸವವನ್ನು ಬಹಳ ಅದ್ಧೂರವಾಗಿ ಮಾಡಿದ್ದಾರೆ. ಅದೇ ರೀತಿ ಅಧ್ಯಕ್ಷರು ಹಗಲಿರುಳು ದುಡಿದು ಈ ಸಮಾಜವನ್ನು ಕಟ್ಟುವಲ್ಲಿ ಬಹಳ ದೊಡ್ಡ ಪ್ರಮುಖ ಪಾತ್ರ ವಹಿಸ್ತಾರೆ ಅಂತೇಳಿ ಅವರಿಗೆ ನನ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.
ಶರಣ ಡೋಹಾರ ಕಕ್ಕಯ್ಯನ ನುಡಿ ಯಾವಾಗಮದಲ್ಲಿ ಹೇಳಿತು. ಶರಣ ಡೋಹಾರ ಕಕ್ಕಯ್ಯನ ನುಡಿ ಯಾವಾಗಮದಲ್ಲಿ ಯಾವಾಗಮದಲ್ಲಿ ಹೇಳಿತು. ನಡೆವ ಚರಣೆ ಸಚಿನ ನುಡಿವ ವಾಕ್ಯವೇ ಮೋಕ್ಷ ಪ್ರದಾಯಕ. ನಡೆವ ಚರಣೆ ಸಚಿನ ನುಡಿವ ವಾಕ್ಯವೇ ಮೋಕ್ಷ ಪ್ರದಾಯಕ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ, ಶಿವಶರಣರ ನಡೆ ಅಂತಿಂತೆನಬೇಡ.
ಆಗಿರುವಂತ ಶರಣರು ನನಗೆ ನಿಜ ಸ್ಥಾನವ ತೋರಿದಾತ ಅಲ್ಲಮ ಪ್ರಭುದೇವರು ಅಂತ ಹೇಳ್ತಾರೆ. ಯಾರು ಈ ಮಾತನ್ನ ಹೇಳ್ತಾ ಇರೋರು? 12ನೇ ಶತಮಾನದ ಡೋಹರ ಕಕ್ಕಯ್ಯ ಶರಣರು. ಅದಕ್ಕೆ ಇವ್ರೆಲ್ಲರ ಹೆಸರುಗಳನ್ನ ತಗೋತಾ ತಗೋತಾ ಹೋದಾಗ 770 ಅಮರ ಗಣಗಳು ಅಂತ ಏನ್ ಕರಿತೀವಿ, ಇವರು ಕಲ್ಯಾಣದ ಶರಣರ ಬಗ್ಗೆ, ಲಿಂಗಾಯತದ ಧರ್ಮದ ಬಗ್ಗೆ ಅರ್ಥವನ್ನ ಮಾಡಿಕೊಂಡು ದೀಕ್ಷೆಯನ್ನ ತೆಗೆದುಕೊಂಡು ಅನುಭಾವಿಗಳಾಗಿ ಅನುಭವ ಮಂಟಪದಲ್ಲಿ ಇದ್ದುಕೊಂಡು ಇಡೀ ವಿಶ್ವಕ್ಕೆ ಸಂಚಾರ ಮಾಡಿ ಬಸವ ತತ್ವವನ್ನು ಬಿತ್ತರಿಸಿದಂತ ಶರಣರಲ್ಲಿ ಡೋಹರ ಕಕ್ಕಯ್ಯ ಶರಣರು ಒಬ್ಬರು. ಹಾಗೆ ಧಾರವಾಡ ಹತ್ರ ಲಿಂಗನಮಟ್ಟಿ ಅಂತಿದೆ, ಕಡಗಟ್ಟಿ, ಲಿಂಗನಮಟ್ಟಿ, ಕಕ್ಕೇರಿ ಅಂತ ಬರ್ತದ. ಯಾಕಂದ್ರೆ ಇಲ್ಲಿ ಕಲ್ಯಾಣ ಕ್ರಾಂತಿ ಬಸವ ಕಲ್ಯಾಣದಿಂದ ಆರಂಭವಾಗಿದ್ದು ಬೈಲಹೊಂಗಲ, ಅಲ್ಲಿವರೆಗೂ ಹೋಗಿ ಕೊನೆಗೆ ಎಲ್ಲಿ ಉಳಿತಂದ್ರೆ ಉಳವಿ ಕ್ಷೇತ್ರದಲ್ಲಿ. ಉಳವಿ ಕ್ಷೇತ್ರದಲ್ಲಿ ಉಳವಿ ಅಂದ್ರೆ ಶರಣರು ಉಳಿದಿರುವಂತಹ ಜಾಗ, ವಚನ ಸಾಹಿತ್ಯ ಉಳಿಸಿಕೊಂಡಿರುವಂತಹ ಜಾಗ ಅದು. ಶರಣರು ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂದ್ರೆ, ಆ ನಿರ್ಜನವಾಗಿರುವಂತಹ ಜಾಗವನ್ನ ಯಾಕೆ ಉಳವಿ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡ್ರು ಅಂದ್ರೆ ಅಲ್ಲಿ ಜನಸಂದಣಿ ಇಲ್ಲ. ನಮ್ಮ ಶರಣರಲ್ಲಿ ಹೋಗಿ ಉಳಿದಿರುವಂತದ್ದು ಅಷ್ಟು ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಅಂದ್ರೆ ಗೊತ್ತಾಗದೆ ಅಂದ್ರೆ ಬಿಜ್ಜಳ ವಿರೋಧ, ಯಾರು ನಮ್ಮ ವಚನ ಸಾಹಿತ್ಯಕ್ಕೆ ಯಾರು ವಿರೋಧವನ್ನ ಮಾಡ್ತಿದ್ರಲ್ಲ ಅವ್ರಿಗೆ ಗೊತ್ತಾಗಬಾರ್ದು ಅಂತ ತಿಳ್ಕೊಂಡು ಅಂತ ಒಳ್ಳೆ ಜಾಗವನ್ನ ಆಯ್ಕೆ ಮಾಡ್ಕೊಂಡ್ರು. ಆಯ್ಕೆ ಮಾಡಿಕೊಳ್ಳೋದ್ರ ಜೊತೆಗೆ 6 ತಿಂಗಳವರೆಗೂ, ಸುಮಾರು ವರ್ಷ 6 ತಿಂಗಳವರೆಗೂ ಕಾಳು ಕಡಿ ಎಲ್ಲಾ ಶರಣರಿಗೂ ಪ್ರಸಾದಕ್ಕೋಸ್ಕರ ಬೇಕಾಗ್ತದಲ್ಲ, ಕಾಳು ಕಡಿಯ ಜೊತೆಗೆ ವಚನ ಸಾಹಿತ್ಯವನ್ನು ಬೆನ್ನ ಹಿಂದೆ ಕಟ್ಟಿಕೊಂಡು ಉಳವಿ ಕ್ಷೇತ್ರದವರೆಗೂ ಹೋಗಿರ್ಬೇಕಾದ್ರೆ ಅಲ್ಲಿ ಕಕ್ಕೇರಿಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬಿಷ್ಟಾತಾಯಿ ಮತ್ತು ಕಕ್ಕಯ್ಯ ಶರಣರಂದ್ರೆ ಏನ್ ಮಾಡಿದ್ರು ಅಂದ್ರೆ ನಮ್ಮ ಶರಣರಿಗೆ ಉಳವಿ ಕಡೆ ಹೋಗ್ರಿ ನೀವು ಅಂತ ಕಳಿಸಿದ್ರು. ಇನ್ನು ಬಿಜ್ಜಳ ಅರಸೊತ್ತಿಗೆ ಕಡೆಯವರಿಗೆ ಅಂದ್ರೆ ವಚನ ಸಾಹಿತ್ಯವನ್ನು ಧ್ವಂಸ ಮಾಡಬೇಕು, ಹಾಳು ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಅಲ್ಲಂ ನಮ್ಮ ಶಾಸಕರಾಗಿ.
ವೇದಿಕೆಯ ಮೇಲೆ ಆಸೀನರಾಗಿದ್ದಂಥ ಮಾತೋಶ್ರೀ ಪ್ರಭುಶ್ರೀ ತಾಯಿಯವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಹಿರಿಯ ಗಣ್ಯರು ಉಪಸ್ಥಿತರಾದರೆ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಒಂದು ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಶ್ರೀ ಸಾಯಿಬಣ್ಣ ಮಾಸಾಜಿ ಹೋಳ್ಕರ್ ಅವರು, ಅದೇ ರೀತಿಯಾಗಿ ಶ್ರೀ ಶಂಕರ್ ಕೊಡ್ಲಾ ಸಾಹೇಬರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮ ಮತ್ತೊಮ್ಮೆ ತಮ್ಮ ಪರವಾಗಿ ಸ್ವಾಗತ ವಹಿಸೋಣ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಹಲವಾರು ವೇದಿಕೆ ಮೇಲೆ ಗಣ್ಯರು ಆಸೀನರಾಗಿರಿದ್ರಿ. ಅದೇ ರೀತಿಯಾಗಿ ನಮ್ಮ ಸಮಾಜದ ಮತ್ತು ಟ್ರಸ್ಟಿನ ನಿರ್ದೇಶಕರು ಮತ್ತು ದಾನಿಗಳು, ಮಹಾದಾನಿಗಳು ಪ್ರತಿಯೊಬ್ಬರು ಈ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಮತ್ತು ಈ ಬಡಾವಣೆಯ ಸರ್ವರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದಕ್ಕಾಗಿ ಅವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದ. ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಕಾರ್ಯಕ್ರಮ ಸ್ವಲ್ಪ ತಡವಾಗಿ ನಡೀತಾ ಇದೆ. ಆದ್ದರಿಂದ ಪ್ರತಿಯೊಬ್ಬರ ಹೆಸರು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ.
ಸೀದಾ ನಾವು ಈ ಪ್ರಾಸ್ತಾವಿಕವಾಗಿ ಕೆಲವು ವಿಷಯಗಳನ್ನು ಈ ಸಂದರ್ಭದಲ್ಲಿ ನಾವು ಮಾತಾಡಲೇಬೇಕಾಗಿದೆ. ಪ್ರತಿ ಸಾರಿ ಶ್ರಾವಣ ಮಾಸ ಇರಬಹುದು ಅಥವಾ ಈ ನಮ್ಮ ಮಹಾಶಿವರಾತ್ರಿ ಅಂಗವಾಗಿ ಏನು ನಾವು ಜಾತ್ರಾ ಮಹೋತ್ಸವ ನಾವು ಹಮ್ಮಿಕೊಳ್ತೀವಿ, ಆ ಸಂದರ್ಭದಲ್ಲಿ ಹಲವಾರು ವಿಷಯಗಳನ್ನು ನಾವು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾನೆ ಇರ್ತೀವಿ. ಸೊ ಈ ಸಂದರ್ಭದಲ್ಲಿ ಕೂಡ ತಮ್ಮೆದುರಿಗೆ ಕೆಲವು ಟ್ರಸ್ಟ್ನ ವತಿಯಿಂದ ಕೆಲವು ವಿಷಯಗಳನ್ನು ನಾವು ಹೇಳಲೇಬೇಕಾಗಿದೆ. ಸೊ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಪ್ರತಿ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ, ನಮ್ಮ ಸಮಾಜದ ಬಂಧುಗಳು ಬಹಳಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿ ತಾವೆಲ್ಲ ಯಶಸ್ವಿ ಮಾಡ್ಬೇಕಂತ ಹೇಳಿ ನಾವು ಪ್ರತಿ ಸಾರಿ ಕೇಳ್ಕೊಳ್ತಾ ಇದ್ದೀವಿ. ಆ ಒಂದು ಮನವಿಗೆ ತಾವೆಲ್ಲ ಈ ಒಂದು ಮಹಾಶಿವರಾತ್ರಿ ಅಂಗವಾಗಿ ತಾವೆಲ್ಲ ಏನು ಬಂದು ಇಲ್ಲಿ ಸೇರಿದ್ರಿ, ಬಹಳಷ್ಟು ಜನ ಸೇರಿದ್ರಿ. ಪಲ್ಲಕ್ಕಿ ಉತ್ಸವದಲ್ಲಿ ಕೂಡ ತಾವೆಲ್ಲ ಬಹಳ ಒಂದು ಉತ್ಸಾಹದಿಂದ ಪಾಲ್ಗೊಂಡಿದ್ದಕ್ಕಾಗಿ ನಮ್ಮ ಟ್ರಸ್ಟಿನ ವತಿಯಿಂದ ಹಾಗೂ ನಮ್ಮ ಸಮಾಜದ ವತಿಯಿಂದ ಮತ್ತು ಇಲ್ಲಿ ಸೇರಿದಂಥ ಪ್ರತಿಯೊಬ್ಬ ನಮ್ಮ ನಿರ್ದೇಶಕರು ಮತ್ತು ಇಲ್ಲಿ ಸೇರಿದ ಪ್ರತಿಯೊಬ್ಬರಿಂದ ಕೂಡ, ಪ್ರತಿಯೊಬ್ಬರ ಕಡೆಯಿಂದ ಕೂಡ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ತಮಗೆ ತಾವು ಜೋರಾಗಿ ಚಪ್ಪಾಳೆ.
ಪರಮ ಪೂಜ್ಯರಾದ ಪ್ರಭು ತಾಯಿಯವರ ಶ್ರೀಕಮಲ ಚರಣಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಈ ಸಮಾರಂಭದ ಅಧ್ಯಕ್ಷರು ಡೋಹರ ಕಕ್ಕಯ್ಯ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದಂಥ ಶರಣ ಸಾಬಣ್ಣ ಹೋಳ್ಕರ್ ಅವರೇ, ಶರಣ ಶಂಕರ್ ಕೋಡ್ಲಾ ಅವರೇ, ರಮೇಶ್ ಹೊಸಮನೆ ಅವರೇ, ಮತ್ತು.